ಉಪಸ್ಥಿತರಂತ ಅಭ್ಯರ್ಥಿಯಾದಿಯಾಗಿ ಎಲ್ಲ ಮುಖಂಡಗಳೇ, ಎಲ್ಲ ಹಿರಿಕಿರಿ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಸ್ನೇಹಿತರೆ, ಪಕ್ಷದ ಎಲ್ಲ ಕಾರ್ಯಕರ್ತರೇ, ಮಾಧ್ಯಮಿಕರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಸಮಯ ಬಹಳ ಆಗೈತೆ, ಇನ್ನೂ ಬಹಳ ಜನ ಭಾಷಣ ಮಾಡಬೇಕಾಗಿತ್ತು. ಇದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಎಪ್ಪತ್ತೈದಲ್ಲ ನೂರ ಇಪ್ಪತ್ತೈದು ವರ್ಷ ಇತಿಹಾಸ ಇರ್ತಕ್ಕಂಥ ಎಲ್ಲಾ ಜಾತಿಯನ್ನು ಸಮಾನ ಕಂಡಂತ ಪಕ್ಷ. ನೀವು ಈಗೇನೋ ಮುಗಿಸಿ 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 ಅಂತೀರಿ, ಕೊನೆ ಕಾಂಪೌಂಡ್ ಹೊರ ಇಲ್ಲಿ ಯಾರು ಮಾತಾಡ, ನೀವೇ ಮಾತಾಡ್ತೀರಿ. ನಮ್ಮ ಮನೆಗೆ ಯಾರು ಕೊಡ್ಲಿಲ್ಲ, ನಮ್ಮ ಮನೆಗೆ ಯಾರು ಕೊಡ್ಲಿಲ್ಲ, ಬರೀ ಅವ್ರಿಗೆ ಕೊಟ್ರಿ. ಈ ಅದಕ್ಕಾಗಿ ಎಲ್ಲರಿಗೂ ಕೊಡ್ಬೇಕಾಗಿತ್ತು, ಆದರೂ ಇನ್ನೂ ಬಹಳ ಜನ ಕೊಟ್ಟಿಲ್ಲ. ಅದಕ್ಕೆ ನಿಮ್ಮ ಆಸೆಯಿಂದ, ನಿಮ್ಮ ಒಂದು ಒತ್ತಾಸೆಯಿಂದ ಕೊಡ್ಲಿಕ್ಕಾಗಿಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ ಅಂತಕ್ಕಂಥ ವಿನಂತಿಯನ್ನ ಎಲ್ಲ ಪಕ್ಷದ ಮುಖಂಡರ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ. ನಾನು ಸಹ ಬಹಳ ಮಾತಾಡ್ಬೇಕು ಅಂತ ಇದ್ದೆ, ಅರ್ಧ ಜನ ಮಾತಾಡೇ ಬಿಟ್ರು, ಇನ್ನೆಲ್ಲ ನೀವು ಹೋಗ್ಬಿಟ್ರು. ಹಾಗಾಗಿ ನಾನು ಹೆಚ್ಚು ಸೀಮಿತವಾಗಿ ಮಾತಾಡೋಕೆ ಪ್ರಯತ್ನ ಮಾಡ್ತೇನೆ. ಈಗ ನೀವು ಬಹಳ ನಿರೀಕ್ಷೆ ಇದ್ದೀರಿ, ನಮಗಿಂತ ಹೆಚ್ಚಾಗಿ ಹೊಸ ಮುಖ, ಹೊಸ ಅಭ್ಯರ್ಥಿ, ಅವ್ರ ಮಾತು ಏನು ಮಾತಾಡೋದಕ್ಕೆ ಕೇಳಬೇಕು ಅಂತ ನೀವು ಆ ಸಿನಿಮಾ ನೋಡೋಕೆ ಕೂತಿದ್ದೀರಲ್ಲ, ನಮ್ಮ ನಾಟಕ ನೋಡೋಕೆ ನೀವು ಟಿಕೆಟ್ ತಗೊಂಡು ಬಂದಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟ ಹೇಳಿ. ಈಗ ಎಪ್ಪ ಹೆಚ್ಚು ಕಮ್ಮಿ ಮೂವತ್ತೈದು ಮೂವತ್ತೈದು ನಲವತ್ತೈದು ಐವತ್ತು ಅರವತ್ತು ಐವತ್ತೆಂಟು ವರ್ಷದ ಹಿಂದೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲಿ ನಾನು Hubli P C G M C ಕಾಲೇಜಲ್ಲಿ ಬಿ ಎಸ್ ಸಿ ಓದ್ತಾ ಇದ್ದೆ. ಆ ಸಂದರ್ಭದಲ್ಲಿ ಸ್ವತಂತ್ರ ಸಿಕ್ಕು ಆ ಒಂದು ಹದಿನೈದು ಇಪ್ಪತ್ತು ವರ್ಷ ಸಂದರ್ಭದಲ್ಲಿ ಪಾರ್ಲಿಮೆಂಟಲ್ಲಿ ಯಾರು ಮಹಿಳೆ ಇದ್ದಿಲ್ಲ. ಮೊಟ್ಟ ಮೊದಲು ಬಂದೆ ಶ್ರೀಮತಿ ಇಂದಿರಾ ಗಾಂಧಿ. ಆ ಸಂದರ್ಭ ಕರ್ನಾಟಕದಲ್ಲಿ ಧಾರವಾಡ ಕ್ಷೇತ್ರದಿಂದ ಸರೋಜಿನಿ ಮಹಿಷಿ ಅಂತ ಒಬ್ಬ ಮಹಿಳೆಗೆ ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟಿದ್ರು. ನಾವು ಅವಾಗ ಶಾಲಾ ಮಗು, ಕಾಲೇಜ್ ಹುಡುಗರು, ಏನೋ ಮಹಿಳೆ ಸರೋಜಿನಿ ಮಹಿಷಿ ಕೊಟ್ಟರೆ ಅಂತ ನೋಡೋಕೆ ನಾವು ಹುಡುಗರು ಭಾಷಣ ಇದೆಲ್ಲಾಗುತ್ತೆ ಅಂತ ಕೇಳ್ಕೊತಿದ್ವು. ಅಂತ ಕಾಲ ಅವಾಗಿತ್ತು. ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಗೆ ಎಪ್ಪತ್ತೈದು ವರ್ಷ ಸ್ವತಂತ್ರ ಸಿಕ್ಕಾದ್ಮೇಲೆ ಅಮೃತ ಮಹೋತ್ಸವ ಆಚರಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಪಕ್ಷದಿಂದ ಒಬ್ಬ ಉತ್ತಮವಾದ ಮಹಿಳಾ ಅಭ್ಯರ್ಥಿಯಾಗಿ ಕೊಡತಕ್ಕಂಥದ್ದು ಇಡೀ ತಾಲೂಕಿನ ಹೆಮ್ಮೆ ವಿಷಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬೋನಿಗೆ ಆಗತ್ತೆ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಬೋನಿಗೆ ಅದೇ ಆಗತ್ತೆ, ಒಳ್ಳೆ ಬೋತ ಗೆದ್ದೇ ಗೆದ್ದು. ಆದ್ರೂ ಹುಂಸನ ಮಾಡಂಗಿಲ್ಲ, ಮೈ ಮರೆಯಂಗಿಲ್ಲ. ಯಾಕಂದ್ರೆ ಅವ್ರು ಯಾವಾಗ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನೀವು ಹೇಳಿರ್ಲಿಲ್ಲ ಈಗ ಅದೇನು ಉಪಯೋಗಪ್ಪ ಅಂತಿರಲ್ಲ. ನಾನು ಹೇಳೋದು ಯಾಕೆ ಅವ್ರಿಗೆ ಕೊಡ್ಬೇಕು ಅಂತಿರಲ್ಲ. ಬಿಡಪ್ಪ, ವಯಸ್ಸೈತಿ, ಕೊಡೋದು ಹೆಣ್ಣು ಕೊಡೋಣಕ್ಕೆ ವಯಸ್ಸು ಮೀರಿರುತ್ತೆ.
ಈ ಓಟ್ ಒಳಗಡೆ ಹತ್ತು ಪಟ್ಟು ಕೊಟ್ಟು ಅನುಭವಿಸಿ ಮತ್ತೆ ಯಾಕೆ ಹಿಂಗಂತೀರಿ, ಹಿಂಗಂತ ಅನ್ಬೇಡ್ರಿ ನಾವು ನೀವನ್ನಲ್ಲ, ನಿಮ್ಮ ಮಕ್ಕಳಿಗೆ ಹೇಳ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮಲ್ಲಿ ಐತಿ ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭ ಮಾಡಲಿಕ್ಕೆ ಇಚ್ಛೆ. ಸಾಕಷ್ಟು ನಾವು ದೋಷ ಮಾಡುತ್ತೆ ಬರ್ತೇವೆ ಕೇಂದ್ರ ಸರ್ಕಾರ ಬಗ್ಗೆ. ಕೇಂದ್ರ ಸರ್ಕಾರಕ್ಕೆ ಯಾಕೆ ಈ ಸಲ ಸರ್ಕಾರ ಕೊಡಬಾರ್ದು, ಯಾಕೆ ನಮ್ಮ ಸರ್ಕಾರ ಕೊಡಬೇಕು ಅಂತಕ್ಕಂಥ ಹೇಳ್ಬೇಕಂದ್ರೆ ನಾಲ್ಕೈದು ವಿಷಯ ಹೇಳ್ಬಿಡ್ತೀನಿ. ಇವತ್ತು ನೂರ ಇಪ್ಪತ್ಮೂರು ವರ್ಷ ಇತಿಹಾಸದಲ್ಲಿ ಬರುವಂತ ಬರಗಾಲ ಬರುವಂತ ನೀವು ಪೇಪರ್ ಟಿವಿಯಲ್ಲಿ ಹೇಳ್ತಾರೆ. ಆದ್ರೆ ಇಂಥ ಬರಗಾಲದಲ್ಲಿ ನಮ್ಮ ದೇಶದ ಕಾನೂನಲ್ಲಿ ಹಕ್ಕೈತಿ, ಬರ ಬಂದಂತ ಸಂದರ್ಭದಲ್ಲಿ ಯಾವುದೇ ರಾಜ್ಯ ಇರ್ಬೋದು, ಅಲ್ಲಿ ಯಾವುದೇ ಪಕ್ಷ ಅಧಿಕಾರ ಇರ್ಬೋದು, ನಮ್ಮ ಇಂಡಿಯಾ ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿಯಿಂದ ಹಣ ಕೊಡಬೇಕು ಅಂತಕ್ಕಂಥ ಕಾನೂನುಬದ್ಧವಾಗಿ ಸಂವಿಧಾನದಲ್ಲಿ ಐತಿ. ಇಂಥ ಬರಗಾಲದಲ್ಲಿ ಇವತ್ತು ನಾವು ಇದ್ದೀವಿ. ಇವತ್ತಿನಲ್ಲಿ ಒಂದು ಬಿಡಿಗಾಸು ಸಹ ಕೇಂದ್ರ ಸರ್ಕಾರ ನಮಗೆ ಬಿಡುಗಡೆ ಮಾಡಿದೆ. ಕಾನೂನುಬದ್ಧ ಕೊಡಬೇಕಾದಂತೆ ಹದಿನೆಂಟು ಸಾವಿರ ಆರುನೂರ ಮೂವತ್ತು ಕೋಟಿ ರೂಪಾಯಿ, ಒಂದು ರೂಪಾಯಿ ಕೊಟ್ಟಿಲ್ಲ. ನಮ್ಮ ಜಿ ಎಸ್ ಟಿ ಹಣ ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ. ಕೊನೆಗೆ ಹೋಗಿ ಕೊನೆಗೆ ಕೋಳಿ ನಮ್ಮ ದುಡ್ಡು ಉಪಯೋಗ ಹಂಗೆ ಕೊಟ್ಕೊಂತ ಅದನ್ನು ಸಹ ಕೊಡಲಿಲ್ಲ. ಎಷ್ಟೆಲ್ಲ ಕೊಡದೆ ಹೋದ್ರು ಸಹ ನಾವಿವತ್ತು ಸಮರ್ಥವಾಗಿ ಎಲ್ಲೂ ಸಹ ಬರಗಾಲದ ಛಾಯೆ ಇರೋ ರೀತಿ ನಮ್ಮ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ನಡ್ತಾ ಇದೆ. ಈಗ ರೈತರ ಸಾಲ ಮನ್ನಾ ಮಾಡಲಿಲ್ಲ, ಎಷ್ಟು ಕೇಳ್ಕೊಂಡ್ರು ಸಹಿಸಲಾರ. ಕೊನೆ ಪಕ್ಷ ಬೇಡ ಪುಣ್ಯಾತ್ಮ ಎನ್ ಆರ್ ಜಿ ಸಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಡ್ ಕೊಟ್ಟಿದ್ದೆ ನಮ್ಮ ಸರ್ಕಾರ, ಏನ್ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಸರ್ಕಾರ. ನೂರು ದಿವಸ ನೂರ ಐವತ್ತು ದಿವಸ ಮಾಡಿದ್ರೆ ರೈತರು ಬಂದ್ ಮಾಡೋದು ಅಷ್ಟೊಂದು ರೊಚ್ಚಿನ ನೀಚ ರಾಜಕೀಯ ಮಾಡ್ತಾರೆ. ಯಾಕಂದ್ರೆ ಇದಕ್ಕಿಂತ ದೊಡ್ಡ ಉದಾಹರಣೆ ನಿಮ್ಗೆ ಏನ್ ಬೇಕು ಅಂತ ಹೇಳ್ತಾರೆ ಮಾತಾಡ್ತಾರೆ. ಇವತ್ತು ರೈತರು ಬರ ರೈತ ಪರ ಅಂತ ಒಬ್ಬ ಹೇಳ್ತಾರೆ. ಅವರು ನಿಜವಾದ ರೈತ ವಿರೋಧಿಗಳು ಕೇಂದ್ರ ಸರ್ಕಾರವನ್ನು ಹೇಳೋದಕ್ಕೆ ಸಾಕಷ್ಟು ಉದಾಹರಣೆ ನಿಮ್ಮ ಕಣ್ಮುಂದೆ ನಿಮ್ಮ ನೀವು ನೀವು ಕಂಡುಬರ್ತದೆ. ಇವತ್ತು ನಮ್ಮ ಟಿಕಾಯತ್, ರಾಕೇಶ್ ಸಿಂಗ್ ಟಿಕಾಯತ್ ಒಬ್ಬ ರೈತ ನಾಯಕ. ನೂರ ಐವತ್ತು ನೂರ ಐವತ್ತಲ್ಲ ಒಂದೂವರೆ ವರ್ಷ ಕಾಲ ಇವತ್ತು ಪಂಜಾಬ್ ಹರಿಯಾಣ ಬಗ್ಗೆ ಬೇರೆ ಬಾಡಲ್ಲಿ ಮುಷ್ಕರ ಮಾಡ್ತಾನೆ. ಯಾಕೆ ಮುಷ್ಕರ ಮಾಡ್ತಾನೆ ಅವನು? ಅದು ಸ್ವಂತ ಅವನ ಹೆಂಡತಿ ಮಕ್ಕಳು ಸಾಕಾಕ ಏನು ಅವನು ವಂಚನೆ ಮಾಡ್ತಾರೆ. ಅವರು ಇಡೀ ದೇಶದ ರೈತ ಬರೋದು ಏನು ಹೆಚ್ಚು ಏನು ಕೇಳಿಲ್ಲ, ಕಾನೂನು ಬರೋದಾಗ ಏನೂ ಕೇಳಿಲ್ಲ. ನಮ್ಗೇನು ಇಲ್ಲಪ್ಪ, ನಮಗೆ ಈ ಏನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಭೂ ಸುಧಾರಣೆ ಕಾಯ್ದೆ ಅದು ನೀವು ಅರ್ಥ ಮಾಡ್ಕೊಂಡ್ರೆ ತಪ್ಪು ತಿಳ್ಕೊಬೇಡ್ರಿ. ತೆಗಿರಿ ಅಂತ ಕೇಳಲ್ಲ, ಅದನ್ನು ತೆಗೀದೆ ಹೋದ್ರೆ ಇನ್ನೊಂದು ಇನ್ನೊಂದು ನಾಲ್ಕೈದು ವರ್ಷಕ್ಕೆ ನಾವೆಲ್ಲ ಕೂಲಿಕಾರರು, ನಿವೇ ನಿವೇಶನ ಅಲ್ಲ, ಜಮೀನು ರೈತ, ಕೃಷಿ ಕಾರ್ಮಿಕರಲ್ಲ, ಅದಲ್ಲ ಸಣ್ಣ ರೈತರಲ್ಲ, ಕೃಷಿ ಕಾರ್ಮಿಕರಾಗಿ ಬರ್ತಕ್ಕಂಥ ವಾತಾವರಣ ಇತ್ತು. ಎಲ್ಲ ನಮ್ಮ ನೀವು ಓದಿದಿರಿ, ನಮ್ಮ ದೇಶದಲ್ಲಿ ನೂರ ನಲವತ್ತು ಪರ್ಸೆಂಟ್ ಆಸ್ತಿ, ದೇಶದ ಎಷ್ಟು ಎಷ್ಟು ಹತ್ತತ್ತು ಅರವತ್ತೆಂಟು ಎಪ್ಪತ್ತೆಂಟು ಲಕ್ಷ ಕೋಟಿ ಬಜೆಟ್ ಇದು. ನಲವತ್ತು ಪರ್ಸೆಂಟ್ ಆಸ್ತಿ, ನಲವತ್ತು ಪರ್ಸೆಂಟ್ ಆಸ್ತಿ ಬರೇ ಒಂದು ಕೋಟಿ ನಲವತ್ತು ಲಕ್ಷ ಜನ ಇದೆ. ಒಂದು ಕೋಟಿ ನಲವತ್ತು ಲಕ್ಷ ಜನ ಕೈಯಾಗೆ ನಮ್ಮ ದೇಶದ ಒಟ್ಟು ಆದಾಯದ ಆಸ್ತಿ ಐತಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಇನ್ನೂ ಇದು ಜಮೀನನ್ನ ಮುಂಚೆ ಎಲ್ಲ ರೈತ ರೈತ ಮಕ್ಕಳು ಖರೀದಿ ಮಾಡಬೇಕಿತ್ತು. ಈಗ ಯಾರಾದ್ರೂ ಮಾಡಬಹುದಾಗ ಎಲ್ಲ ದೊಡ್ಡ ದೊಡ್ಡ ಜಮೀನು ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಕೇಳ್ತಾರೆ, ನಂಜಪ್ಪ ಎಪ್ಪತ್ತು ದುಡ್ಡು ಜಾಸ್ತಿ ಕಷ್ಟು ಕಷ್ಟು ಕೊಟ್ಟು ಮುಂದೆ ನಾವು ಕುಡಿತಾರೆ ಆಗ್ಬಾರದು. ಎಷ್ಟು ಬೇಕು ಮೌಂಟಿಗೆ ನಮ್ಮ ರಾಜ್ಯಕ್ಕೆ ಕಾಂಗ್ರೆಸ್ ಅಂತ ಮುಷ್ಕರ ಮಾಡ್ತಾರೆ ಯಾಕಂದ್ರೆ ಅವ್ರು ಹೊತ್ತು ಒಳಗಾಗ್ತಕ್ಕಂಥ ಕೆಲಸ ಮಾಡ್ತಾರೆ. ಕೃಷಿ ಕಾಯ್ದೆ ಕೇಳ್ತಾರೆ, ಏನು ಕೇಳ್ತಾರೆ? ನಿಮ್ಮ ಇಡೀ ದೇಶಕ್ಕೆ ರೈತರಿಗೆ ಅನುಕೂಲ ಆಗ್ತದೆ ದೊಡ್ಡ ದೊಡ್ಡ ಕೇಳ್ತಾರೆ. ಏನು ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ರೈತ ಬೆಳೆ ಬಂತಾರೆ ಮಾರ್ಕೆಟ್ ರೇಟ್ ಕಮ್ಮಿ ಆದಾಗ ಒಂದು ಒಂದು ಕಾನೂನು ತರ ಕೇಳ್ತಾರೆ. ಅವ್ರೇನು ಕೇಳ್ತಾರೆ? ಆಸ್ತಿ ಕೇಳ್ತಾರೆ, ಹಣ ಕೇಳ್ತಾರಲ್ಲ, ಅರಮನೆ ಕೇಳ್ತಾರಲ್ಲ, ಇದು ಇದು ಕುರ್ಚಿ ಬೇಕು, ಪ್ರಧಾನಮಂತ್ರಿ ಕುರ್ಚಿ ಬಿಟ್ಕೊಂಡು ಕೇಳ್ತಾರೆ. ಅದನ್ನು ಕಾನೂನು ಕಾನೂನು ಮಾಡುತ್ತೆ. ಬೆಲೆ ತಿಂತಂಥ ಸಂದರ್ಭದಲ್ಲಿ ನಾವು ಜೋಳಕ್ಕೆ ಇಸ್ಕೊಟ್ಟು ಇದು ಅದು ಕಾನೂನು ಕಾನೂನಲ್ಲಿ ರೈತರು ಒಂದು ಗ್ಯಾರಂಟಿ ಇರುತ್ತೆ ಅಂತ ಕೇಳಿದ್ರೆ ಇವತ್ತಿನವರೆಗೂ ಮಾಡೋಕ್ಕಾಗಿಲ್ಲ ಅಂತ ಈ ರೈತ ವಿರೋಧಿಗಳು ಅಂತೇಳಿ ಏನಂತ ಅಂತ ಹೇಳ್ಬೇಕು ಅಂತ ಮತ್ತೊಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಈಗ ಏನ್ ಕೇಳಿದ್ವಿ, ನಮ್ಮ ಐದು ಉದ್ಯೋಗ ಖಾತ್ರೆಗೆ ಎಲ್ಲ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕೆ ಐತಿ. ಅಕ್ಕಿ ನಾವು ನೀವು ಕೊಡ್ತಕ್ಕಂಥ ಅಕ್ಕಿ ಜೊತೆಗೆ ಇನ್ನು ಐದು ಕೆಜಿ ಹೆಚ್ಚಿಗೆ ಅಕ್ಕಿ ಕೊಡ್ತೇವೆ ಅಂತ ಹೇಳಿ ಎಷ್ಟು ನೀಚ ಅದೇ. ಅವ್ರಿಗೆ ಯಾವ ಭಾಷೆ ಭಾಷೆ ಗೊತ್ತಿಲ್ಲ. ದುಡ್ಡು ಕೊಡ್ತಾ ಕೂಡ ಅಕ್ಕಿ ಗೆದ್ದು ಕೊಡಲ್ಲ. ಎಷ್ಟು ನೀಚ ಹೋಗುತ್ತೆ ಸರ್ಕಾರ. ಅದು ಪಕ್ಷ ಕೇಳಿಲ್ಲ. ಅದೇ ಮೂವತ್ನಾಲ್ಕು ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ವಿ, ಕೊಳ್ಳಿಲ್ಲ, ಅಕ್ಕಿ ಇಲ್ಲ ಅಂತ. ಆ ನಮ್ಗೆ ಅಕ್ಕಿ ಇಲ್ಲ ಅಂತ ಹೇಳಿದಾಗೆ ಈ ರಷ್ಯಾ ಉಕ್ರೇನ್ ಯುದ್ಧ ಆದಲ್ಲ, ಆ ರಾಷ್ಟ್ರಗಳಿಗೆ ಹದಿನೆಂಟು ಲಕ್ಷ ಟನ್ ಹದಿನೆಂಟು ಲಕ್ಷ ಟನ್ ಅಕ್ಕಿನ ಆ ರಾಷ್ಟ್ರಗಳು ಕೊಟ್ಟರೆ ಯಾಕಂದ್ರೆ ಮತ್ತು ಇದು ದೇಶದ್ರೋಹ ಅಲ್ವಾ? ಬಾರಿ ಕಮರ ಆದಿಯ ಹೇಳ್ತಾರೆ ಮಾತಲ್ಲ, ಇದು ದೇಶದ್ರೋಹ ಅಲ್ವಾ ಅಂತಕ್ಕಂಥ ಮಾತಂತ ನನಗೆ. ಅದಕ್ಕೆ ಇನ್ನೊಂದು ನಿದರ್ಶನ ಹೇಳ್ಬೇಕು ಅಂತಂದ್ರೆ, ಇತ್ತೀಚೆಗೆ ಗೊತ್ತಲ್ಲ, ಈಗ ಒಂದು ಮತ್ತೊಂದು ದನ ಹಾಕ್ತಾರೆ, ನಾವು ಮೀನಿಗೆ ದನ ಹಾಕ್ತಾರೆ, ದನ ಹಾಕಿದ್ರೆ ನಾವು ತೊಂಬ ಒಂದು ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ ಅಕ್ಕಿ ಕೊಡ್ತೇವೆ, ಭಾರತ ಅಕ್ಕಿ ಕೊಡ್ತೇವೆ ಅಂತ ಈಗ ಶುರು ಮಾಡ್ತಾರೆ. ಈ ಮೊನ್ನೆಯಿಂದ ಶುರು ಮಾಡಿ ಶುರು ಮಾಡಿ ಹೋಗ್ತಾರೆ. ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ ಅಕ್ಕಿನ ಇಡೀ ದೇಶದಾಗ ಯಾರು ಬೇಕಾದ್ರೂ ತಗೋಬೋದು, ಭಾರತ ಅಕ್ಕಿ ಅಂತ ಕೊಟ್ಟು ಅಂತ ಹೊಟ್ಟಂತ ಪುಣ್ಯಾತ್ಮರು ನಾವು ಮೂವತ್ನಾಲ್ಕು ರೂಪಾಯಿ, ಇನ್ನು ಹೆಚ್ಚು ಮೂವತ್ನಾಲ್ಕು ರೂಪಾಯಿ ಕೊಡ್ತೇವೆ ಅಕ್ಕಿ ಇಲ್ಲ ಅಂತ ಸುಳ್ಳು ಹೇಳಿಲ್ಲ. ಈ ಸುಳ್ಳು ಸುಳ್ಳುಗಾರ ಅಂತ ಹೇಳ್ತೀನಿ. ಇದೊಂದೇ ಇದೊಂದೇ ಸಾಕು. ಎಷ್ಟು ಅವ್ರು ಎಷ್ಟು ಸುಳ್ಳು ಹೇಳ್ತಾರೆ ಹಾಗೆ ಇದೊಂದೇ ಉದಾಹರಣೆ ಸಾಕು ಅಂತಕ್ಕಂಥ ಮಾತನ್ನಿಸ್ತಿದೆ. ಈಗ ಇದು ನಮ್ಮ ಹಣಕಾಸು ನಿರ್ಮಲಾ ಸೀತಾರಾಮನ್ ನಮ್ಮ ರಾಜ್ಯಕ್ಕೆ ಹೋಗುವಂತ ಮಹಿಳೆಯರು. ನಾವು ಮಹಿಳೆಯರು ಬಹಳ ಪ್ರಾಮಾಣಿಕತೆ ನಾವು ತಿಳ್ಕೊಂಡಿದ್ದೇವೆ. ಆದರೆ ಪ್ರಾಮಾಣಿಕ ಇಲ್ಲಂತ ಕೆಲವು ಬಳಿ ಅದು ಈಗ ಅರ್ಥ ಆಗೈತೆ ನೋಡಿ. ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಅವ್ರು ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಛೇ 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 ಬರ್ಲಿಕ್ಕೆ ಬಂತು ಬಾಯ್, ನನ್ನಲ್ಲಿ ಹಣ ಇಲ್ಲ ಅಂದ ನನ್ನ ಪಾರ್ಲಿಮೆಂಟ್ ಚುನಾವಣೆ ನಿಲ್ಲಲ್ಲ. ನಮ್ಮ ನಂಬ್ತೀರಾ? ಹತ್ತು ವರ್ಷ ಅರ್ಥ ಸಚಿವಾಗಿ, ದೇಶ ದೇಶದ್ದೇ ಹಣಕಾಸು ಸಚಿವಾಗಿ ನನ್ನ ಹತ್ರ ಹಣ ಇಲ್ಲ, ಅದಕ್ಕೆ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಹಿಂಬಾಲಿಂದ ಬರ್ತೀನಿ ಅಂತ ಹೇಳ್ತಾರಲ್ಲ, ಅವಾಗ ಎಂಥ ಪಕ್ಕ ಸುಳ್ಳುಗಾರ್ತಿರ್ಬೋದು ಅರ್ಥ ಮಾಡ್ತಾರೆ. ಅದು ನಂಬ್ತಿಲ್ಲ. ನೀವು ಇನ್ನೊಂದು ಅರ್ಥ ಕಟ್ ಮಾಡೋದು ಅಂದ್ರೆ ಇವೆಲ್ಲ ಬಿಜೆಪಿಯವರು ನೂರಾರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿ ಕುರ್ಚಿ ಹೊಡಿತಾರೆ. ಅಷ್ಟು ದುಡ್ಡು ಖರ್ಚು ಮಾಡಿ ಶಕ್ತಿ ಇಲ್ಲ ಅಂತ ಅರ್ಥ ಹೇಳ್ಬೋದು. ನಮ್ಮ ಪಕ್ಷ ಭ್ರಷ್ಟಾಚಾರ ಪಕ್ಷ ಹಿಂದೆ ಅಂತ ಹೇಳ್ಬೋದು ಅನ್ನೋ ಸತಿ ಇವತ್ತು ಚಿಂತೆ ಮಾಡುವಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವೇ ನೀವು ಯೋಚನೆ ಮಾಡಿ, ನಾನು ಹೇಳಿದ್ರೆ ನಾನು ಹೇಳಿದ್ರೆ ತಪ್ಪಿದ್ರೆ ನೀವು ಯೋಚನೆ ಮಾಡಿ ಅಂತ ಹೇಳ್ತಿರ್ತಾರೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಹೇಳಲೇಬೇಕು ಅನಿವಾರ್ಯ, ಈಗ ಅನಿವಾರ್ಯ ಹೇಳಲಿಕ್ಕೆ ಇದು ಚುನಾವಣಾ ಪೂರ್ವ ಸಾಧ್ಯ ಅಂತ ಕೆಲವೊಂದು ವಿಷಯಗಳನ್ನ ಹೇಳಿ ನಿಮ್ಮ ಮನಸ್ಸಿಗೆ ತಕ್ಕಾಗಿ ಹೇಳಲೇಬೇಕು. ಇಡೀ ದೇಶದಲ್ಲಿ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ, ಎಪ್ಪತ್ತೈದು ವರ್ಷದ ಸ್ವತಂತ್ರ ಸಿಕ್ಕಂತ ಇತಿಹಾಸದಲ್ಲಿ ಈಗ ಒಂದು ಮುಂದೆ ನಮ್ದು ಅದು ಎನ್ ಡಿ ಎ ಒಂದರಲ್ಲಷ್ಟು ದಬ್ಬಾಕಿದ್ದಿಲ್ಲ. ಈ ಎನ್ ಡಿ ಎ ಟೂನಲ್ಲಿ ಎಪ್ಪತ್ತು ವರ್ಷ ಐದು ವರ್ಷ ಮಾಡಬಾರ್ದು ಹಲ್ಕಟ್ಟಿಗೆ ಮಾಡ್ತಾರೆ, ಮಾಡಬಾರ್ದು ಕಾನೂನು ಬರೀ ವಿರೋಧ ಪಕ್ಷದಲ್ಲೇ ಹರಿಯೋದು. ಸಿಒಡಿ ಕಳ್ಸೋದು, ಇಡಿ ಕಳ್ಸೋದು, ಪೊಲೀಸ್ ಕಳ್ಸೋದು, ಎಲ್ಲ ಕಳಿಸಿ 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 ಯಾರ್ಯಾರು ಬಾಯ್ ಮಾಡ್ತಾರೆ ಆ ಶಕ್ತಿಯುತವಾಗಿ ಇವತ್ತು ರಾಜಕೀಯ ಮಾಡ್ತಾರೆ. ಯಾರು ಇಡೀ ದೇಶದಲ್ಲಿ ಅವರೆಲ್ಲರೂ ಸಹ ರೈಡ್ ಮಾಡಿ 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 ಒಳಗೆ ಹಾಕಿಬಿಟ್ಟು ನಮ್ಮ ದೆಹಲಿಯ ಮುಖ್ಯಮಂತ್ರಿ ಸಹ ಜೈಲಲ್ಲಿ ಬಹಳ ಜನ ಕಳ್ಸೋದಕ್ಕೆ ಬರ್ತಾರೆ. ಬರೀ ಪಕ್ಕ ವಿರೋಧ ಪಕ್ಷದ ಮನೆಗಳು ರೈಡ್ ಮಾಡ್ತಾರೆ ಇವರ. ಅವ್ರ ಪಕ್ಷದ ಮನೆಯೆಲ್ಲ ಬರೀ ಅವ್ರ ಬಸವಣ್ಣ ನುಗ್ಗಿ ಮಾಡಿದ್ರೆ ಸಾಕು, ಒಂದು ಇಡೀ ಒಂದು ರಾಜ್ಯ ಆಗ್ಬೋದು ಒಂದು ವರ್ಷ. ಅಷ್ಟಷ್ಟು ದುಡ್ಡು ನೋಡಿ ಹೋದ್ರೆ ಹೇಳ್ಬೋದು ರಾಜಕೀಯ. ನಾವು ನೋಡಿ ನೋಡಿ ಹುಟ್ಟು ಹುಟ್ಟು ಎಷ್ಟು ಅನಿವಾರ್ಯ ಹೋಗುತ್ತೆ. ಹಿಂದಿನ ಸರ್ಕಾರದಲ್ಲಿ ಮಂತ್ರಿ ಮಾಡಿದ್ರು ಬಿಜೆಪಿ ಸರ್ಕಾರದ ಐದು ವರ್ಷ, ಆ ಮಂತ್ರಿಗಳು ಕನಿಷ್ಠ ಸಾವಿರ ಕೋಟಿ ಯಾರು ಇಲ್ಲ, ಚೆನ್ನಾಗಿ ಬರ್ತಾ ಬೇಕಾದ್ರೆ ಅಲ್ಲಿ ಅಲ್ಲೊಂದು ರಿಸರ್ವ್ ಬ್ಯಾಂಕ್ ಕೊಂಡಿರ್ಬೇಕು, ಅದಕ್ಕೆ ಅವ್ರು ಬರ್ತಿರ್ಬೇಕು. ಅವ್ರ ಬಗ್ಗೆ ಯಾರು ಏನ್ ಬರ್ತಾ ಇಲ್ಲ, ಅವ್ರು ಬೇಕಾದ ಮಾಡ್ಕೊ ಹೋದ್ರೆ ಬರೀ ಹುಡುಕಿ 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 ಕಾಂಗ್ರೆಸ್ ಮನೆಗೆ ಏನೋ ಒಂದು ಒಂದು ನಾಲ್ಕು ನಾಲ್ಕು ಸೀರೆ ತಕ್ಷಣ ಹಂಗೆ ಕೇಳೋದು, ಒಂದ್ ಬಗ್ಗೆ ಏನು ಹೆಣ್ಮಕ್ಳು ಅಂತ ಬಂದ್ರೆ ಅದು ಹುಡುಕೋದು, ಅದ್ರ ಒಳಗೆ ಹಾಕೋದು, ಒಳಗೆ ಹಾಕೋದು ಬರ್ತಿದ್ರ. ಇಷ್ಟು ನೀಚತನದ ರಾಜಕೀಯವನ್ನ ಇಡೀ ದೇಶದ ಇತಿಹಾಸದಲ್ಲಿ ಯಾರೂ ಮಾಡಲ್ಲ, ನೀವು ಮೋದಿ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ನೀವು ಎಚ್ಚರಿಕೆ ಮೊದಲು. ವಿದೇಶರು ಸಹ ತಾಯಿ ನಮ್ಮ ಅಮೆರಿಕ, ಜಪಾನ್, ಜರ್ಮನ್ ಅವರು ಸಹ ಹೇಳ್ತಾರೆ ನೀನ್ ಮಾಡ್ತಕ್ಕಂಥ ಒಳ್ಳೆ ಕೆಲಸ ಅಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ್ರು ಬಾಯಿ ಬಿಟ್ಟಿರ್ತಾರೆ. ಅದು ಶಕ್ತಿ ಅಂತ ರಾಜಕೀಯ ಶಕ್ತಿಯಿಂದ, ಈ ಮದ್ದು ಗುಂಡಿನ ಶಕ್ತಿಯಿಂದ ಅವ್ರು ನಡೆಸ್ತಕ್ಕಂಥ ಕೆಲಸ ಇದಾಗಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಒಂದೊಮ್ಮೆ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತು ವರ್ಷ ತುರ್ತು ಘೋಷಣೆ ಮಾಡಿದ್ದು, ದೇಶದ ಒಳಿತಿಗೋಸ್ಕರ ತುರ್ತು ಘೋಷಣೆ ಮಾಡಿದ್ದು. ಇವತ್ತು ನಮ್ಮ ರಾಷ್ಟ್ರದಲ್ಲಿ ಅಘೋಷಿತವಾದ ತುರ್ತು ಪರಿಸ್ಥಿತಿ ಬರೀ ವಿರೋಧ ಪಕ್ಷದ ಮೇಲೆ ಮಾಡ್ತಾರೆ. ಇದು ಹೋಗ್ಬೇಕು, ಅವ್ರು ಅವರು ನೀವು ಬದಲಾವಣೆ ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕಿತ್ತು. ನಾವು ನೋಡಿದಲ್ಲ, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕು ಹತ್ತು ವರ್ಷಗಳ ಕಾಲ ನಮ್ಮ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಮನಮೋಹನ್ ಸಿಂಗ್ ಹತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ದಾರೆ. ಚಂದ್ರನಗರ ಪ್ರತಾಪ ಮಾಡಿದ್ರು. ಸೋನಿಯಾ ಗಾಂಧಿ ಅವರಿಗೆ ನೀವೇ ಆಗಬೇಕು ಅಂತ ಎಲ್ಲಾ ಪಕ್ಷ ಸಹ ಬರ್ಕೊಟ್ಟು ರಾಷ್ಟ್ರಪತಿಗೂ ಹೋಗಿತ್ತು.
ಅಂತ ತ್ಯಾಗವನ್ನ ಈ ದೇಶದ ಇತಿಹಾಸದಲ್ಲಿ ಯಾವ ಪಕ್ಷದ ಮುಖಂಡರು ಸಹ ಮಾಡಿಲ್ಲ. ನಮ್ಮ ಸೋನಿಯಾ ಗಾಂಧಿ ಮಾಡಿದಂಥ ತ್ಯಾಗ. ನಾನು ಬೇಡ, ನಾನು ಆಗೋದಿಲ್ಲ, ಮನಮೋಹನ್ ಸಿಂಗ್ ಮಾಡ್ರಿ ಅಂತೇಳಿ. ಮನಮೋಹನ್ ಸಿಂಗ್ ಎಂಥ ಮನುಷ್ಯನಾಗಿದ್ರೆ ಅರ್ಥತಜ್ಞ, ಅರ್ಥಶಾಸ್ತ್ರಜ್ಞ. ಅದ ಮನಮೋಹನ್ ಸಿಂಗ್ ಆದ್ರೆ ಮಾತ್ರ ಈ ದೇಶವನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ, ನನಗಿಂತ ಯೋಗ್ಯ ಅಂತ ಕೊಡ್ತಕ್ಕಂಥದ್ದು. ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ದೇಶದಲ್ಲ ಎಷ್ಟು ಶಾಂತಿ ಇತ್ತು, ಎಷ್ಟು ನೆಮ್ಮದಿ, ಎಂತೆಂಥ ಕಾರ್ಯಕ್ರಮಗಳು. ಇವತ್ತಿನ mobile, T V, internet, ಆ ನೆಟ್, ಈ ನೆಟ್, ಈ ನೆಟ್, ಬರೀ ಬೆಣ್ಣೆಗೆ ಒಂದಂತೂ ಎಲ್ಲ ಬಂದಿದ್ರೆ ಹಾಗೆ ಕಾಲ ಮನಮೋಹನ್ ಸಿಂಗ್ ಹಾಕಿದಂಥ ಯೋಜನೆಗಳು ಅಂತಕ್ಕಂಥ ಮಾತಾಡಿ ಸಂದರ್ಭದಲ್ಲಿ. ಆ ಮನುಷ್ಯನ ಹೆಂಗಿದ್ದ ನನಗಂದ್ರೆ, ಆಡದೆ ಮಾಡುವ ರೂಢಿಯೊಳಗೆ ಉತ್ತಮನು, ಆಡಿ ಮಾಡುವನು ಮಧ್ಯಮನು, ಆಡಿಯೂ ಮಾಡಿದ ಅಧಮತಾಸನ ಅಂದ್ರೆ ಉತ್ತಮವಾದಂಥ ಸಂದ ಸರ್ಕಾರವನ್ನು ಹತ್ತು ವರ್ಷ ಕಾಲ ಮಾಡಿಕೊಟ್ರು. ಇವತ್ತು ಆಡಿಯೂ ಮಾಡಿದ ಏನೆಲ್ಲ ಹೇಳಿದ್ರು, ಹದಿನೈದು ಲಕ್ಷ ಕೊಟ್ಟು ಹದಿನೈದು ಕೋಟಿ ಏನೇನೆಲ್ಲ ಹೇಳಿದ್ರು ಯಾವುದು ಆಗಿಲ್ಲ. ಅವ್ರಿಗೆ ಏನಾಗ್ಬೇಕಂಗಾದ್ರೆ ಅದು ನೀವೇ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತಲ್ಲಿ ಸಂದರ್ಭ. ಆಹಾರ ಭದ್ರತೆ ಮಾತಾಡ, ಉದ್ಯೋಗ ಖಾತ್ರಿ ಅಂತ, ಶಿಕ್ಷಣ ನೀ ಸರ್ವ ಶಿಕ್ಷಣ ಅಂತ, ಎಪ್ಪತ್ಮೂರು ಲಕ್ಷ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ದೇವಲ್ಲ, ಯಾರು, ಯಾವ ಪಕ್ಷ? ಸ್ವಲ್ಪ ಯೋಚನೆ ಮಾಡಿ ಅಂತಕ್ಕಂಥ ಮಾತಲ್ಲಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇವತ್ತು ನಾವು ಎರಡ್ ಸಾವಿರದ ಇದು ಕೇಂದ್ರ ಸರ್ಕಾರದಿಂದ ಹೇಳಕ್ ಹೋದಾಗ ಮತ್ತೆ ನೀವೆಲ್ಲ ಬಿಟ್ಟಿದ್ದೀವಿ, ಜೊತೆಗೆ ಬಿ ಪಿ ಶುಗರ್ ಪೇಷಂಟ್ ಗ್ರಾಚಾರ್ಯಗಳು ಪೊಲೀಸರು ಸುತ್ತ ಹೆಂಗ್ ನೋಡಿ, ಎಲ್ಲರನ್ನ ಅಡುಗೆ ಪಡಿಗೆ ಮಾಡಿಸಿದ್ರು ಅಂತೇಳಿ ಮಾಡಿಸಿ ಅಂತಂದ್ರೆ ಆ ಬೂಟ್ನಲ್ಲಿ ಹೋಗ್ತಾರೆ. ಆ ಅನ್ನ ಹಾಳು ಮಾಡ್ಬಾರ್ದಪ್ಪ, ನಾವು ಸಿದ್ದರಾಮಯ್ಯ ಕೊಟ್ಟಂತ ಅನ್ನ ಭಾಗ್ಯನ ಅದಕ್ಕೆ ಅವಮರ್ಯಾದೆ ಕೊಡೋಂತೇಳಿ. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಆಹಾರ ಕೊರತೆ ಇದ್ದಾಗ ಪ್ರತಿ ಸೋಮವಾರ ಒಂದು ದಿವಸ ಉಪವಾಸ ದೇಶಕ್ಕೋಸ್ಕರ ಅಂತ ಹೇಳಿದ ಪ್ರಧಾನಮಂತ್ರಿಗಳು. ನಾನು ನಿಮಗೆ ಕೈ ಮೇಲೆ ಖಾಲಿ ಬಿದ್ದು ವಿನಂತಿ ಮಾಡ್ಕೊಳ್ತೀನಿ, ಒಂದು ಹೊತ್ತು ಒಂದು ಒಪ್ಪತ್ತು ಇವತ್ತು ಉಪವಾಸ ಇರ್ಬೇಕಂತ ಪರಿಸ್ಥಿತಿ ಬರ್ತಪ್ಪ, ಅದಕ್ಕೋಸ್ಕರ ತಾವು ಕ್ಷಮಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಸಹ ಈ ಸಂದರ್ಭ ಮಾಡ್ಕೊಂಡು ಬರೀ ನೀರು ಕುಡಿಸ್ಕೊಂಡು ಕಳಿಸ್ತಕ್ಕಂಥ, ಬರೀ ನಾವು ನೀರನ್ನು ಕುಡಿಸ್ತೇವೆ, ಅವ್ರು ನೀರು ಕೊಡೋದು, ಅದನ್ನು ಕ್ಷಮಿಸಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು ಐದು ಗ್ಯಾರಂಟಿ ಒಂದು ಸ್ವಲ್ಪ ಹೇಳ್ಕೊಡ್ತೇವೆ. ಅವತ್ತು ನೀವು ಪೇಪರ್ ನೋಡೋದು, ಸಿದ್ದರಾಮಯ್ಯ ಅಡ್ಡ ಡಿ ಕೆ ಶಿವಕುಮಾರ್ ಅಡ್ಡಾಡಿ ಬಂದರು, ನಾವು ಕೊಟ್ಟಂತ ಐದು ಗ್ಯಾರಂಟಿಗಳು ಕಟ್ಟು ಕಥೆ ಅಲ್ಲ, ಪೊಳ್ಳು ಭರವಸೆ ಅಲ್ಲ, ಸುಳ್ಳು ಭರವಸೆಗಳೂ ಅಲ್ಲ. ಇಷ್ಟೆಲ್ಲ ಎಷ್ಟು ಸ್ಪಷ್ಟವಾಗಿ ಹೇಳಿದ್ರು ಅಂತ ಹೇಳಿದ್ರೆ ಕಪಟ ನಾಟಕವೂ ಅಲ್ಲ ಅಂತ ಹೇಳಿಲ್ಲ, ಅದು ನೂರಕ್ಕೆ ನೂರು ಅದು ಸತ್ಯ ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಟ್ಟು ಐದು ಗ್ಯಾರಂಟಿ ಬಗ್ಗೆ ಅಧ್ಯಕ್ಷ ಶ್ರೇಷ್ಠರು ಹೇಳಿದ್ದಾರೆ. ನಾನು ಹೆಚ್ಚು ಹೇಳೋದು ಒಂದೇ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ ಐದು ಗ್ಯಾರಂಟಿ ಬಗ್ಗೆ. ಇವತ್ತು ಸ್ತ್ರೀಯರಿಗೆ ನೂರಕ್ಕೂ ನೂರು ಭಾಗ ಆ ಸವಲತ್ತು ಸಿಕ್ಕತ್ತೆ. ಯಾಕೆಂದ್ರೆ ಎಲ್ಲ ಮಹಿಳೆಗೆ ಫ್ರೀ ಅಂದಾಗ ಅದು ಬೇರೆ ಪ್ರಶ್ನೆ ಬರಲ್ಲ.
ವಿದ್ಯುತ್ ಶಕ್ತಿದು ನೂರಕ್ಕೂ ನೂರು ಭಾಗ ಹೋಗೈತೆ. ಯಾರು ಮೀಟರ್ ಇಲ್ಲದೆ ಕರೆಂಟ್ ಉಪಯೋಗಿಸ್ತಾ ಇಲ್ಲ. ಎಲ್ಲಿ ಸಮಸ್ಯೆ ಆಗುತ್ತೆ ನಮಗೆ ಅಂದ್ರೆ ಅಕ್ಕಿ ಕೊಡೋದು ಸಮಸ್ಯೆ, ಕೆಲವು ರೇಷನ್ ಕಾರ್ಡ್ ಸಮಸ್ಯೆ, ಈ ನಮ್ದು ನಮ್ದು ಭಾಗ್ಯ ಭಾಗ್ಯ ಜ್ಯೋತಿ ಮನೆ ಹೋಗ್ಬೇಕು, ಎರಡು ಸಾವಿರ ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾವಲ್ಲ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಸ್ವಲ್ಪ ತೊಂದರೆ ಆಗೈತೆ, ಅದಕ್ಕಿಂತ ಸ್ವಲ್ಪ ಕಮ್ಮಿ ನಾವು ಅಕ್ಕಿದ ತೊಂದರೆ. ಅಕ್ಕಿದು ಸರ್ಕಾರ ತಪ್ಪಲ್ಲ, ಗೃಹಲಕ್ಷ್ಮಿಗೂ ಸರ್ಕಾರ ತಪ್ಪಲ್ಲ. ನೀವು ನೀವು ಬಹಳ ಬುದ್ಧಿವಂತರಿದ್ದೀರಿ. ನಮ್ಮದ್ರ ಬಹಳ ದಿವಸ ಬರ್ತಾರೆ, ದಿವಸ ನಂದು ಎರಡು ಸಾವಿರ ದುಡ್ಡಿಲ್ಲ, ನಾನು ಅಕ್ಕಿ ಬಿದ್ದಿಲ್ಲ ಅಂತ ಕೇಳಿ ನಾನು ಹುಡುಗರು ತಯಾರು ಮಾಡಿದ್ರು. ನಮ್ಮಲ್ಲಿ ಹರೀಶ್ ಬಾಂಬೆ ಅಂತಾರೆ. ಎಲ್ಲೇ ಫೋನ್ ಮಾಡಿದ್ರು ಮೊಬೈಲ್ ಇದ್ದಾಗ ಕರೆಂಟ್ ಹೋಗ್ಕೊಳ್ಳಿ ಫೋನ್ ಮಾಡ್ಕೊಳ್ಳಿ, ಜೀವ ಜೀವ ಹಂಗೆ ಮಾಡ್ತಾ ಮಾಡಿದ್ರೆ ಎಲ್ಲೇ ಫೋನ್ ಬಂದಾಗ ಅಟೆಂಡ್ ಮಾಡ್ತಾವೆ. ಅಲ್ಲಿ ಏನ್ ಸರ್ ನೀವು ಯಾರು ಭಾಳ ಯಾರು ಭಾಳ ಎಲ್ಲಿಂದ ಭಾಳ ಬುದ್ಧಿವಂತರಿದ್ದೀರಿ ನೀವು. ಭಾಳ ಜನ ಮುಂಚೆಲ್ಲ ಅತ್ತೆ ಮಾವ ಸೊಸೆ ಮಗದೇಶಕ್ಕೆ ಕಾಡಿತ್ತು. ಈಗ ಎರಡು ಲಕ್ಷ ಇದೆಲ್ಲ ಐಸ್ ಬರ್ತದೆ ಸೊಲಭ ಬರ್ತದೆ ಅಂತೇಳಿ ಅತ್ತೆ ಮಾವನ ಬ್ಯಾರ್ ಮಾಡಿ ಸೊಸೆ ಮಗಳು ನೀವು ಬ್ಯಾರ್ ಕಾರ್ಡ್ ಹಾಕಿಬಿಟ್ಟಿರಿ. ಅದು ಬರೋ ಸ್ವಲ್ಪ ತಡ ಆಗಿದೆ. ನಿಮ್ಮ ಒಂದು ತಪ್ಪಿಂದ ತಡವಾಗಿದ್ದೇನ, ಸರ್ಕಾರ ತಪ್ಪಿಂದ ಎರಡೂ ತಡವಾಗಿಲ್ಲ. ನಮ್ಮ ತಾಲೂಕಿನಲ್ಲಿ ಸರಿ ಸುಮಾರು ಎಷ್ಟು ಜನ ನಮ್ಮ ಯಾಕಂದ್ರೆ ಐವತ್ತೆಂಟು ಸಾವಿರ ಐವತ್ತೆಂಟು ಲಕ್ಷ ಕೋಟಿ ಹೊತ್ತು ಈ ಕೋಟಿ ಹೋಗ್ತದೆ ನಮ್ಮ ಸರ್ಕಾರ ಈ ವರ್ಷ. ನಮ್ಮ ತಾಲೂಕಿನ ಸಚಿವ ಅರವತ್ತು ಸಾವಿರ ಕಾರ್ಡ್, ಎರಡು ಕೋಟಿ ಇಪ್ಪತ್ಮೂರು ಸಾವಿರ ನಾನೂರ ಎಂಬತ್ತಾರು ಜನ ಈ ಗೃಹಲಕ್ಷ್ಮಿ ದುಡ್ಡು ತಗೊಂತಾರೆ. ನಮ್ಮ ಮತ್ತು ನ್ಯಾಮತಿ ಎರಡೂ ತಾಲೂಕು ಸೇರಿ ತೊಂಬತ್ತ ನಾಲ್ಕು ಪರ್ಸೆಂಟ್ ಮಹಿಳೆಯರಿಗೆ, ಮನೆ ಯಜಮಾನಿಗೆ ಇವತ್ತು ಎರಡೆರಡು ಸಾವಿರ ದುಡ್ಡು ಕೊಡ್ತಾರೆ. ಇನ್ನು ಆರು ಪರ್ಸೆಂಟ್ ಅಷ್ಟೇ ಬಾಕಿ ಇರೋದು. ಅದು ಸರ್ಕಾರ ತಪ್ಪಲ್ಲ, ನಮ್ಮ ನಮ್ಮ ತಪ್ಪು, ಹೆಸರು ಅನ್ನೋದ್ರಿಂದ ಅದು ತಾಂತ್ರಿಕ ತೊಂದರೆಯಿಂದ ಐತೆ. ಯಾರು ಗಾಬರಿ ಬರಬೇಕಿಲ್ಲ. ಆ ಉಳಿದಂಥ ಆರು ಪರ್ಸೆಂಟ್ಗೂ ಸಹ ಮೂರು ತಿಂಗಳೊಳಗೆ, ಈ ಮೂರು ತಿಂಗಳೊಳಗೆ ಅವ್ರ ದುಡ್ಡು ಬೀಳುತ್ತೆ. ಈ ತಾಂತ್ರಿಕ ತೊಂದರೆ ಸಹ ನೀವೆಲ್ಲ ಅಡ್ಯಾಪ್ಟ್ ಮಾಡಿ ಮಾಡಿದ್ರೆ ಅಲ್ಲಿಗೂ ಯಾರು ಗಾಬರಿ ಬರಬೇಕಿಲ್ಲ. ಏನೇ ಒಂದು ದುಡ್ಡು ಎರಡು ಸಾವಿರ ಬಂದು ಸಹ ಎಂದು ನೀವು ಅರ್ಜಿ ಹಾಕಿಲ್ಲ ಅವತ್ತಿಂದ ಅಲ್ಲಿವರೆಗೂ ನಾಲ್ಕು ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಹತ್ತು ಸಾವಿರ, ನಾಲ್ಕು ತಿಂಗಳು ಎಂಟು ಸಾವಿರ ಈ ರೀತಿ ಹಣ ಬರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇನ್ನು ಭಾಳ ಇದು ಭಾಳ ಎಲ್ಲ ಹಳೆ ದೇಶ ಹಳೆ ದೇಶ ಮೇಡಮ್ ಅವರು ಭಾಳ ಹಳೆ ಹಳೆ ಅಡ್ಗೆ. ಆ ಮೇಡಮ್ ಅವ್ರು ಕೇಳಿದ್ರು, ಮತ್ತು ಅವ್ರು ನಂಗೆ ನೋಡಿದ್ರೆ ಭಾಳ ಜನ ದೇಶ ವೇದಿಕೆ ದೂರ ಊರು ಕೂತಿರೋ ಐದನೇ ಸಾಲಿನಲ್ಲಿ ವರ್ಷದ್ದು. ಮತ್ತು ನಾನೇ ಹೆಂಗೆ ಮಾಡಲಿ ಅದು ಮೇಡಮ್ ಅವರೇ, ನಾನೇ ನಿಮ್ಮ ಪರ ಹೇಳ್ಬಿಡ್ತೇನೆ, ಯಾರು ನಮ್ಮ ತಾಯಿನ ಸುತ್ತಾಗ ಜನನೇ ಇಲ್ಲ. ಎಸ್ ಹೇಳಿದ್ರು ಒಂದೇ, ಎಸ್ ಯಾರು ಎಸ್ ಹೇಳ್ಬೇಕು ಮೇಡಮ್ ಅಂತ ಹೇಳಿ ನಿಮ್ಮ ಅಪ್ಪನ ಮೇರೆಗೆ ನಿಮ್ಮ ಒಪ್ಪಿಗೆ ಇದ್ದರೆ ಚಪ್ಪಾಳೆ ತಟ್ಟಪ್ಪ, ಇದು ಅಲ್ಲ ಇರ್ತಾರೆ ಇಷ್ಟು ಹೇಳಿ ಕೊನೆಯದಾಗಿ ನನ್ನ ವಿನಂತಿ, ಇವತ್ತು ಹತ್ತು ತಿಂಗಳ ಹದಿನೈದನೇ ತಾರೀಕಿಗೆ ನಮ್ಮ ಸರ್ಕಾರ ಬಂತು.
ಸಾಕು, ನೀವು ನಮ್ಮ ಸರ್ಕಾರ ಏನು ದುಡ್ಡಿಲ್ಲ ದುಡ್ಡು ತಪ್ಪು, ದುಡ್ಡಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಯಾವುದೇ ಕರೆಂಟ್ ಬಾಕಿ ನಿಲ್ಸ್ಕೊಂಡಿಲ್ಲ, ಯಾವುದೇ ಅಕ್ಕಿ ಬಾಕಿ ನಿಲ್ಸ್ಕೊಂಡಿಲ್ಲ, ಯಾವುದೇ ಬಸ್ ಕೊಡ್ತಕ್ಕಂಥ ದುಡ್ಡು ನಿಲ್ಸ್ಕೊಂಡಿಲ್ಲ, ಯಾವುದೇ ಎರಡು ಲಕ್ಷ ಬಾಕಿ ನಿಲ್ಸ್ಕೊಂಡಿಲ್ಲ. ಸರ್ಕಾರದ ಸಂಪೂರ್ಣ ನೂರು ನೂರು ಪ್ರತಿ ತಿಂಗಳು ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತರ ಚುಕ್ತಾಗ್ತೈತೆ. ಇಷ್ಟಾಗಿ ಸಹ ಇಷ್ಟಾಗಿಯೂ ಸಹ ವಿರೋಧ ಪಕ್ಷ ಏನ್ ಕೂಗಿದ್ರು, ಎಲ್ಲ ಬಿಟ್ಟಿ ಯೋಜನೆಗಳು ಇವತ್ತು ಕೂಗಿದ್ರು. ನಮ್ಮ ಆರು ವರ್ಷ ಆಹಾ ವಿರೋಧ ಪಕ್ಷ ನಾಯಕರಾದ ಹೇಗೆ ಎಲ್ಲಾ ಮುಖಂಡರು ಕಾಂಗ್ರೆಸ್ ಸಿದ್ದರಾಮಯ್ಯ ಕೊಟ್ಟಿರೋದು ಬಿಟ್ಟಿ ಪ್ರೋಗ್ರಾಮ್, ಬಿಟ್ಟಿ ಪ್ರೋಗ್ರಾಮ್ ಅಂದ್ರೆ ಈಗ ಈ ಗ್ಯಾರಂಟಿ ಪ್ರೋಗ್ರಾಮ್ ಹೆವಿ ಕೊಟ್ಕೊಂಡು ಬಿಟ್ಟಿ ಬಿಟ್ಟು ಆಗಿದೆ. ಬಿಟ್ಟಿ ಪ್ರೋಗ್ರಾಮ್ ಅಂತ ಬಿಟ್ಟು ಆಗಿದೆ. ಸರ್ಕಾರ ಏನು ಆಗಿದೆ ನಮಗೂ ಸಹ ಇವತ್ತು ನಮ್ಮ ಸರ್ಕಾರ ಏನು ಎಲ್ಲವೂ ಕೊಟ್ಟು ಸಹ ಇವತ್ತು ನಮ್ಮ ಪ್ರತಿ ತಾಲೂಕಿಗೂ ಸಹ ಹೆಚ್ಚು ಕಮ್ಮಿ ಎಂಬತ್ತಿಂದ ನೂರು ಕೋಟಿ ರೂಪಾಯಿ, ನಮ್ಮ ತಾಲೂಕಿಗೂ ಸಹ ನೂರು ಕೋಟಿ ರೂಪಾಯಿ ಕೊಟ್ಟಾರೆ. ಚುನಾವಣೆ ಮುಗಿದ್ಮ್ಯಾಗೆ ನೀತಿ ಸಹಿ ಮುಗಿದ್ಮ್ಯಾಗೆ ಆ ಎಲ್ಲ ನೂರು ಕೋಟಿ ಜನ ಪ್ರತಿಯೊಂದು ಊರಲ್ಲಿ ಕೆಲಸ ಆಗುತ್ತೆ ಅಂತಕ್ಕಂಥ ಭರವಸೆ ನನಗೆ ಕಲ್ಪಿಸಿದೆ. ಈಗಾಗಲೇ ನಾವು ಒಂದು ಅರವತ್ತು ಹಳ್ಳಿಗಳಿಗೆ ಐದು ಕೋಟಿ ರೂಪಾಯಿ ದೇವಸ್ಥಾನ ಕೊಟ್ಟಿದ್ದೀವಿ. ಅದು ಇಪ್ಪಿಪ್ಪತ್ತು ಲಕ್ಷ ನೂರು ಹಳ್ಳಿಗೆ ರೋಡಿ ಕೊಟ್ಟಿದ್ದೀವಿ. ಶಾಲಾ ನೂರ ಮೂವತ್ತು ಶಾಲಾ ಕೊಠಡಿ ಕೊಟ್ಟಿದ್ದೀವಿ, ಮೈನರ್ ಇರಿಗೇಷನ್ ಕೊಟ್ಟಿದ್ದೀವಿ, ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೀವಿ, ಕಾಲೇಜಿಗೆ ಕೊಟ್ಟಿದ್ದೀವಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಹಣ ಕೊಟ್ಟಿದ್ದೀವಿ. ನೂರು ಕೋಟಿ ರೂಪಾಯಿ ಕೆಲಸ ಆಗ್ತೈತೆ. ಮುಂದಿನ ದಿನಗಳು ಇನ್ನೂ ಸಹ ಹೆಚ್ಚು ಹಣವನ್ನು ಕೊಡ್ತಕ್ಕಂಥ ಆಯವ್ಯವನ್ನು ನಮ್ಮ ಮುಖ್ಯಮಂತ್ರಿ ಮಂಡಿಸಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಕೊನೆಯದಾಗಿ ಬಹಳ ಜನ ಸಿಟ್ಟಾಗಿದೆ. ಬಹಳ ಜನ ಅಂದ್ರೆ ಎಷ್ಟು ಹೇಳಿದ್ರು ಕಮ್ಮಿ. ಯಾಕಪ್ಪ ಹೇಳ್ತೇನೆ, ಯಾಕಂದ್ರೆ ನಮ್ಮ ಸರ್ಕಾರ ಐದು ಗ್ಯಾರಂಟಿ ಕೊಡ್ತಾರ. ಇವತ್ತು ಐದು ಗ್ಯಾರಂಟಿ ಕನಿಷ್ಠ ಒಂದೊಂದು ಮನೆ ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗುತ್ತದೆ. ಎಲ್ಲದೂ ಸೇರಿ ಪ್ರತಿ ತಿಂಗಳು ಅವರು ವರ್ಷಕ್ಕೊಬ್ಬಟ್ಟು ಎರಡು ಸಾವಿರ ಕೊಟ್ಟು ಎಲ್ಲ ರೈತರಿಗೂ ಎರಡು ಸಾವಿರ ಕೊಟ್ಟರು. ಎರಡು ಸಾವಿರ ಪೇಪರಿನ ಹನ್ನೊಂದು ಹನ್ನೊಂದು ಕೋಟಿ ಎಂಬತ್ತು ಲಕ್ಷ ಜನಕ್ಕೆ ನಾವು ಎರಡು ಸಾವಿರ ಕೊಟ್ಟಿದ್ದೇವೆ ಅಂತ ಪ್ರಧಾನಮಂತ್ರಿ ಮೊನ್ನೆ ಫೋಟೋ. ಅವರು ಒಂದು ವರ್ಷಕ್ಕೆ ಎರಡು ಸಾವಿರ ಕೊಡ್ತಾರೆ. ನಾವು ಪ್ರತಿ ತಿಂಗಳು ಐದು ಸಾವಿರ ಕೊಡ್ತೇವಲ್ಲ, ನಮ್ದು ಹೆಚ್ಚು ಅವ್ರದ್ದು ಹೆಚ್ಚು ಯೋಚನೆ ಮಾಡಿ ನೀವು ಮತ ಚಲಾಯಿಸಿ ಅಂತಕ್ಕಂಥ ವಿನಂತಿ. ಇನ್ನೂ ಒಂದು ಕನಿಷ್ಠ ನಾವು ಆನಾಗಪ್ಪ ನಾವು ಮೇಡಮ್ ನಲವತ್ತು ಲಕ್ಷ ಹೋಟೆಲ್ ಹತ್ರ ಹೋಗಿ ನಲವತ್ತು ಸಾವಿರ. ನಿಜ. ಯಾಕೆ ಅಂದ್ರೆ ನಾವು ಚುನಾವಣೆಗೆ ಮೊನ್ನೆ ಇಪ್ಪತ್ಮೂರನೇ ಚುನಾವಣೆಗಿಂತ ಮುಂಚೆ ಬರೀ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ವಿ. ಅಲ್ಲಿ ರೊಕ್ಕ ಇದ್ದಿಲ್ಲ, ಪಕ್ಕ ಅಲ್ಲಿ ಡಿ ಡಿ ಅಲ್ಲ, ಬರೀ ಒಂದು ಕಾರ್ಡ್, ಒಂದ್ ಕಡೆ ಸಿದ್ದರಾಮಯ್ಯನವರು, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಕೊಟ್ಟರು. ನಾವು ಬರೀ ಕಾರ್ಡ್ ನಂಬಿ ನೀವು ಓಟ್ ಹಾಕಿ ನಮ್ಗೆ ಗೆಲ್ಲಿಸುವಲ್ಲ, ನಮ್ಮ ಪಕ್ಷ ನೂರ ಮೂವತ್ತು ಕೊಟ್ಟು ಅದು ಕಾರ್ಡನ್ನು ನೂರಕ್ಕೂ ನೂರು ರಿಸರ್ವ್ ಮಾಡಿವತ್ತು ಕೊಟ್ಟದವಲ್ಲ, ಏನೋ ಇಲ್ಲದೆ ನನ್ನ ಇಪ್ಪತ್ತು ಸಾವಿರ ಓಟ ಗೆಲ್ಸಿರಿ, ಕಾರ್ ಕೊಟ್ಟು ಎಲ್ಲರಿಗೂ ನೂರಕ್ಕೆ ನೂರು ಗೆಲ್ಲಿಸಿರಿ. ಜೊತೆಗೆ ಹತ್ತಾಡೋರು ಬಿ ಕಾಂಗ್ರೆಸ್ ಓಟ್ ಹಾಕಿದ್ರೆ ಅಷ್ಟೇ ಕೊಟ್ಟರು ನಾವು. ಕಾಂಗ್ರೆಸ್ನವರು ಬಂತು, ಬಿಜೆಪಿ ಬಂತು, ಜೆ ಡಿ ಎಸ್ ಬಂತು. ಆ ನಾಟ ನ್ಯಾಟನ ನೋಟನ ಆ ನೋಟ ಒತ್ತರಿಗೂ ನಿಮಗೂ ಎಲ್ಲರಿಗೂ ಕೊಟ್ಟವಲ್ಲ ಕೊಟ್ಟವಲ್ಲ. ಈಗೆಲ್ಲ ನೀವು ನಮ್ಮ ಪಕ್ಷ ಓಟ್ ಹಾಕ್ತಂದ್ರು ನಲವತ್ತು ಪರ್ಸೆಂಟ್ ಇದಿಲ್ಲ, ಅದೇ ಮೂವತ್ತು ಪರ್ಸೆಂಟ್ ನೀವು ತಗೊಂತಿದ್ರಲ್ಲ ಐದು ಐದು ಬೇಕು ಎರಡು ದಿನ. ಮತ್ತು ನೀವು ಊಟ ಮನೆಗೆ ಕನ್ನ ಹಾಕ್ತಂದ್ರೆ ನಾವು ಋಣ ತೀರ್ಸಬೇಕು ಬರುತ್ತೆ. ದಯವಿಟ್ಟು ಆ ಋಣ ತೀರ್ಸ ಆ ಋಣ ತೀರ್ತಕ್ಕಂಥ ಉಂಡ ಮನೆಗೆ ದ್ರೋಹ ಬಗೆದಂಥ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ವಿನಂತಿಯನ್ನು ಎಲ್ಲ ಮತದಾರ ಬಂಧುಗಳನ್ನ ಈ ಸಂದರ್ಭ ವಿನಂತಿ ಮಾಡ್ಕೊಂಡು ಇಷ್ಟಪಟ್ಟು, ಕೊನೆಯದಾಗಿ ಕೊನೆಯದಾಗಿ ಒಂದು ಒಂದು ಪ್ರಕಟಣೆಯಲ್ಲಿ ಇದು ಒಂದು ವಿನಂತಿ ಇರಬೇಕು, ಅಳಲು ಇರಬೇಕು, ಏನೆಲ್ಲ ಹೆಚ್ಚು ಕಮ್ಮಿ ನಾಲ್ಕು ಸಾವಿರದ ಐದುನೂರ ಹನ್ನೊಂದು ಜನ ನಮ್ಮ ಪಕ್ಷದ ಮೇಲೆ ನಮ್ಮ ಸ್ಥಾನಕ್ಕಾಗಿ ನನ್ನ ಚಿತ್ತಾಗಿದೆ. ಯಾವ ಹೋಟ್ಲಕ್ಕೆ ಶಾಸಕರು ಹತ್ರ ಹೋಗಿದ್ದೆ ಕೆಲಸ ಆಗಿಲ್ಲ, ಯಾವ ಮೆಡಿಕಲ್ ಶಾಪ್ಗೆ ಹೋಗು, ಯಾವ ಡಾಕ್ಟರ್ ಹೆಂಗೆ ಹೆಂಗ ಏನಪ್ಪ ಎಲ್ಲಿ ಶಾಸಕರು ಭಾರಿ ಸುಳ್ಳು ಹೇಳ್ತಾರೆ. ಇದೇ ಮಾತು ನಾನು ಭಾಳ ಜನ ಕೇಳಿದೆ, ಭಾಳ ಇಲ್ಲಿ ಕೂತರು ಭಾಳ ಜನ ಮಾತಾಡಿಲ್ಲ. ನನ್ನ ನನ್ನ ಹೆಸರು ಗೊತ್ತಾ, ನಿಮ್ ತಪ್ಪು ಅಂತ ಹೇಳ್ತಾರೆ, ನಿಮ್ ತಪ್ಪು ಅಂತ ಹೇಳ್ತಾರೆ, ತಪ್ಪು ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನು ಕೊನೆಯದಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ, ನಮ್ಮ ಏನು ಏಳು ಒಂಬತ್ತು ಹತ್ತು ಹನ್ನೊಂದು ನಿಗಮದವು. ಹನ್ನೊಂದು ನಿಗಮದಲ್ಲಿ ಅಲ್ಪಸಂಖ್ಯಾತರು ಆಚಾರ ನಿಗಮ ಅಂತ ಒಂದು ನಿಗಮಗಳು ಡಿ ಸಿಗೆ ಸಿ ಹೋಗ್ಬೇಕು. ಒಂಬತ್ತು ನಿಗಮದ ಅಧ್ಯಕ್ಷ ಶಾಸಕ, ಅವಷ್ಟು ಹಚ್ಕೊಂಡು ನಮ್ಮ ನಡಿಬೇಕು. ನಮ್ಮ ತಾಲೂಕಿಗೆ ನಮ್ಮ ತಾಲೂಕಿನ ಕೂಟ ಶಾಸಕರ ಆಯ್ಕೆ ಮಾಡಿ. ನೀವೆಲ್ಲಿ ಎಲ್ಲೆಲ್ಲೂ ಹೆಚ್ಚು ತೊಂಬತ್ತು ಭಾಗ ಎಲ್ಲರೂ ನನ್ನ ಬಿಲ್ಲಿಗೆ ಕಳೆದ ಮೂರು ತಿಂಗಳಲ್ಲಿ ಬಂದಿರೋರೆ, ಚಾ ಕುಡಿದ್ರೆ ಈಗ ಬೈತಾರೆ. ನಾಲ್ಕು ಸಾವಿರ ದಾಖಲೆ ದಾಖಲೆ ಯಾವ್ಯಾವ ನಿಗಮದಲ್ಲಿ ಎಷ್ಟು ಹೆಚ್ಚಿದಾವೆ, ಏನು ದುಡ್ಡು ಬರತ್ತಿ, ಎಷ್ಟು ಜನ ಕೊಡೋದಿಲ್ಲ. ನಾಲ್ಕು ಸಾವಿರದ ಐದು ಆರುನೂರ ಎಪ್ಪತ್ತೆರಡು ಅರ್ಜಿ ಬಂತು. ಎಲ್ಲ ಒಂಬತ್ತು ನಿಗಮ. ಎಷ್ಟು ಜನ ಕೊಟ್ಟರು? ನೂರ ಅರವತ್ತೊಂದು ಜನಕ್ಕೆ ಅಷ್ಟು ಅವಕಾಶ ಇದೆ. ಅದು ಎಷ್ಟು? ನೂರ ಅರವತ್ತೊಂದು ದಿವಸ ಒಂಬತ್ತು ನಿಗಮದಿಂದ ಎರಡು ಕೋಟಿ ಮೂವತ್ತು ಲಕ್ಷ ಅಷ್ಟು ಜನ ಕೊಟ್ಟರು. ನೀವು ಕೊಟ್ಟಿಲ್ಲ, ಚುನಾವಣೆ ಮುಖ ಕೊಡ್ತಾರೆ ಮಂಜೂರಾಗಿಲ್ಲ. ಎರಡು ಕೋಟಿ ಮೂವತ್ತು ಲಕ್ಷ ನೂರ ಅರು ನೂರ ಅರವತ್ತೊಂದು ಜನ, ನಾಲ್ಕು ಸಾವಿರದ ಐನೂರ ಹನ್ನೊಂದು ಜನಕ್ಕೆ ಏನು ಕೊಟ್ಟಿಲ್ಲ, ಕೊಡಕ್ ಆಗೋದೂ ಇಲ್ಲ. ಇವಷ್ಟು ಸಿಟ್ಟಾಗಿದ್ರೆ ದಯವಿಟ್ಟು ಸಿಟ್ಟಾಗಬೇಡ್ರಿ ಅಂತಕ್ಕಂಥ ವಿನಂತಿ ಮಾಡ್ಕೊಂಡು, ಮುಂದಿನ ದಿನಗಳಲ್ಲಿ ಯಾರಕ್ಕೆ ಐದಿನ ದಿನಗಳಲ್ಲಿ ಇನ್ನೂ ಸುಧಾರಿಸಿ ಹೆಚ್ಚು ಹೆಚ್ಚು ಜನಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮಾಡಿಕೊಡ್ತಾರೆ. ನಿಮ್ಮ ಹಂತ ಹಂತ ನಿಮಗೂ ಸಹ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಇನ್ನು ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿಯನ್ನು ಸಂದರ್ಭ ಮಾಡ್ಕೊಂಡು ಇವು ನಿಮಗೆಲ್ಲ ಗೊತ್ತಿರುತ್ತೆ ನಾವು ಕೊಟ್ಟಿಲ್ಲ ಅಂತ, ನೀರೇ ಗತಿ ಅಂತ ಗೊತ್ತಿದ್ವಿ. ಆದರೂ ಸಹ ನಮ್ಮ ಅಭ್ಯರ್ಥಿಯ ಮಾತನ್ನು ಆರಿಸ್ಕೋಬೇಕು ಅಂತೇಳಿ ನಿಮಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟೆ. ಬಂದಂಥ ಎಲ್ಲ ಕಾರ್ಯಕರ್ತರು ನಾವು ಬರೀ ನಾನಂತೂ ಯಾರಿಗೂ ಫೋನ್ ಮಾಡಿಲ್ಲ. ಅದಕ್ಕೆ ಬಾಗಿಲು ಬೆಳಿಗ್ಗೆ ಅವರು ಯಾಕೆ ಅವ್ರು ಬಂದು ಕೇಳಿದ್ರೆ ನೀವು ಫೋನ್ ಮಾಡಿಲ್ಲ ಅಂತ. ನಾನು ಯಾಕೆ ಫೋನ್ ಮಾಡಿಲ್ಲ ಅಂತ ಅಧ್ಯಕ್ಷ ಅಧ್ಯಕ್ಷತೆ ಹೇಳಿ ಹೆಂಗ್ ಮಾಡೋದು, ಇಲ್ಲಿ ಬಿಡಿ ಎಲ್ಲ ಭಾಗದಾಗೂ ಯಾವ ಥರ ಭಾಗ ಈ ಕಡೆ ಎಲ್ಲ ಹೇಳು, ಯಾವ್ಯಾವ ಭಾಗ ಯಾರೇ ಅವರೆಲ್ಲ ಹೇಳಿರುತ್ತೆ ಎಲ್ಲರಿಗೂ ಹೇಳಿ ನಮ್ಮ ಕಾರ್ಯಕರ್ತರು ಕರೆದ ಬೇರೆ ನೀವು ಬಂದಿರ, ನಾವು ಯಾರು ನಾನು ಯಾರಿಗೂ ಕೊಟ್ಟಿಲ್ಲ. ಯಾಕಂದ್ರೆ ಯಾಕಂದ್ರೆ ನಾನು ಏನಾದ್ರು ಅಲ್ಲಿ ಊರ ಸ್ವಲ್ಪ ಯಾರಾದ್ರೂ ಯಾವುದೋ ಒಂದು ವಸ್ತು ಹೇಳಪ್ಪ ಅಂದ್ರೆ ಹಾ ಶಾಂತರು ನೀನೇ ಮಾಡಿದ್ದಾನೆ ನೀನೇ ಹೋಗಿ. ಹಂಗಾಗಿ ಶಾಂತನಗೌಡರು ಮಾಡೋದು ಬೇಡ, ನಿಮ್ಮ ನಿಮ್ಮ ಪಕ್ಷ ಬರೋ ಕಮ್ಮಿ ಆಗೋದು ಬೇಡ. ದುಷ್ಟ ಯಾರಿಗೂ ಮಾಡೋದಿಲ್ಲ. ಎರಡನೇ ಮಗತಿಗಪ್ಪ, ನಾಗಪ್ಪ, ವಿಶ್ವನಾಥ, ನಮ್ಮೆಲ್ಲ ಕಾರ್ಯಕರ್ತರೇ ಆ ಈ ಭಾಗದಲ್ಲಿ ಮಧು, ಆ ಭಾಗದಲ್ಲಿ ನಮ್ಮ ಗದ್ಯಪ್ಪರು, ಈ ಕಡೆ ಸಣ್ಣಕ್ಕಿ, ಆ ಕಡೆ ವಿಶ್ವ, ಈ ಕಡೆ ನಮ್ಮ ಚೇತನು, ಎಲ್ಲ ವಾರ್ಡ್ಗೂ ಜವಾಬ್ದಾರಿ ಮನುಷ್ಯನು ಕುಬೇರ್ ನಾಯಕ ಅದೇ ಹೇಳಿ ನಾವು ಫೋನ್ ಮಾಡಿಸಿದೆವು. ಬಟ್ ನಾನು ಮಾಡಿಲ್ಲ ಅಂತ ತಪ್ಪು ತಿಳ್ಕೊಳ್ಳೋದು, ನಾನು ಮಾಡಿದಂದ್ರೆ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಇದೆ ಅಂತ ಮಾಡಿಲ್ಲ ಅಂತ ಕ್ಷಮಕ್ಕೆ ಮತ್ತು ತಮ್ಮೆಲ್ಲರೂ ಇವು ಇವೆಲ್ಲ ಒಂದೊಂದು ಸಾವಿರ ಸಾವಿರ ಓಟ್ ಹಾಕಂತ ಶಕ್ತಿ ಇರ್ಬೇಕು. ಅದು ಹೆಂಗೆ ಯಾಕಂದ್ರೆ ನಾವು ಎಲ್ಲ ಕಾರ್ಯಕರ್ತರು ಹೋಗಲ್ಲ, ಬರೀ ಮುಖಂಡ ಅಷ್ಟೇ ಮುಖಂಡ ಅಷ್ಟೇ ನಿಮ್ಮ ನಿಮ್ಮ ನೀವು ವರ್ಷಕ್ಕೀಗ ನಾವು ಗುರ್ಸಿ ನಿಮ್ಗೆ ಕರೆದವ್ರಿಗೆ ನಿಮಗೆ ಅಂದ್ರೆ ನಿಮ್ಮೊಂದು ಸಾವಿರ ಸಾವಿರ ಓಟ್ ಹಾಕೋ ಶಕ್ತಿ ನಿಮ್ಗೆ ಐತಿ ಅಂತಕ್ಕಂಥ ಮಾತನ್ನ ನಾವು ನಂಬಲೇಬೇಕು. ನಿಮ್ಮ ಮಕ್ಕಳು ನೋಡಿ ಯಾಕಂದ್ರೆ ಒಂದೊಂದು ತಳ ತಳ ಒಳ್ಳೆ ಬರಗಾಲ ಅಂತ ಹೊರಗತ್ತ ದೇಶದ ಆ ಪೇಪರ್ನಾಗ ಇಲ್ಲಿ ನೋಡಿದ್ರೆ ಒಳ್ಳೆ ಬೊಮ್ಮಗಳು ಮದುವೆ ಬಂದಾಗ ಮದುವೆ ಎಷ್ಟು ಚಂದ ಬಂದಿರು, ಎಷ್ಟು ಚಂದ ಬಂದಿರು, ಎಷ್ಟು ಚಂದ ಬಂದಿರು, ಎಲ್ಲರೂ ವೆಹಿಕಲ್ ಬಂದಿರು. ಪ್ರತಿಯೊಬ್ಬರು ಸಹ ಕಾರು ಮೋಟರ್ ಸೈಕಲ್ ಬಂದರೆ ಯಾರು ಬಸ್ ಇದೆ. ನಾವು ಯು ಪಿ ಎ ಗೌರ್ಮೆಂಟ್ನ ಪುನಾದಿ. ಇವತ್ತು ಏನಾದರೂ ಮೋದಿಯವರು ಅಷ್ಟು ಕೆಲಸ ಮಾಡ್ತಾನೆ, ಇಷ್ಟು ಕೆಲಸ ಮಾಡ್ತಾನೆ ಅಂತ ಹೇಳಿ ಒಂದೇ ದೂರ ನಡೀತಿರ್ತಾರೆ. ಇವತ್ತು ನೀವೆಲ್ಲರೂ ಯಾಕೆ ಸುಖವಾಗಿದ್ರೆ, ಯಾಕೆ ವೆಹಿಕಲ್ಗಳು ಬಂದಿದೆ? ಯಾಕಂದ್ರೆ ನಿಮ್ಮ ಅಪ್ಪಗಳು ಶ್ರಮಪಟ್ಟು ತೋಟ ಪಾಠ ಮಾಡಿದ್ರಿಂದ ಒಂದು, ಆಸ್ತಿ ವೃಕ್ಷದಿಂದ ಎರಡನೇದು, ಮೂರನೇದು ಹಿಂದಿನ ನಮ್ಮ ಸರ್ಕಾರಗಳು ಎಲ್ಲ ನೀರಾವರಿ ಯೋಜನೆಗಳ ಪ್ರತಿಯೊಬ್ಬರು ಯಾರು ಒಂದು ಮಾತು ಎಲ್ಲ ಅನಿವಾರ್ಯ ಐತಿ. ಮೊನ್ನೆ ನಮ್ಮ ಖರ್ಗೆ ಅವರು ಪಕ್ಷ ಅದು ರಾಜ್ಯಸಭೆ ಅವರು ಪ್ರಶ್ನೆ ಹಾಕಿದ್ರು, ಈ ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಈ ಎಂಟು ವರ್ಷದಲ್ಲಿ ಇಡೀ ದೇಶದಲ್ಲಿ ಎಷ್ಟು ಡ್ಯಾಮ್ಗಳು ಕಟ್ಟಿಸಿದೆ ಅಂತ ಕೇಂದ್ರ ನೀರಾವರಿ ಸಚಿವರು ಕೇಳಿದ್ರೆ ಮುಂದೆ ಹೋಗ್ತಾ ನಮಗೆ ಡ್ಯಾಮ್ ಕಟ್ಸಕ್ಕೆ ಎಲ್ಲೂ ಜಾಗನೇ ಹೋಗೋ ದೇಶಕ್ಕೆ ಅದು ಮತ್ತೆ ಅದನ್ನ ಯಾರು ಕಟ್ಟಿದ್ದಾರೆ? ಹಂಗೆ ಅಪ್ಪ ಮಾಡೋದು ನೀವೆಲ್ಲ ಖುಷಿ ಖುಷಿಯಾಗಿ ಅವನು ಹೇಟ್ ಬೈದು ಕೂಡ ಒಂದಾಳೆ ಮನೆ ಮಾಡ್ತೀರಿ, ಇವು ಬೇಡ ಶಿವಮೊಗ್ಗ, ಇದಕ್ಕೆಲ್ಲ ಯಾರ ಕಾರಣ? ನಮ್ಮ ಯಜಮಾನ್ರ. ಹಂಗೆ ನಾವು ತೋರಿದ ಮನಮೋಹನ್ ಸಿಂಗ್, ಇಂದಿರಾ ಗಾಂಧಿ ಸರ್ ಎಲ್ಲರೂ ಇಟ್ಟಿದ್ದರಿಂದ ಇವತ್ತು ಅವ್ರು ಯಜಮಾನಿಕೆ ಮಾಡ್ತಾ ಇಲ್ಲ, ಅದು ಮರಳಾಗಬಾರ್ದು ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ಮತ್ತೊಮ್ಮೆ ಎಲ್ಲರಿಗೂ ನಾನು ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.